ಹೆಲಿಕ್ಯಾಪ್ಟರ್ ರೈಡ್ ಅನ್ಸುತ್ತೆ, ಎಷ್ಟು ಕೇಳಿ ನೋಡೋಣ ಅಂತ ಬಂದ್ರೆ.
ಅಜೀಬ್ ಆಗೋಯ್ತು ಗುರು ಇಲ್ಲಿ ಕೇಳಿ. ಬಕ್ರಾಗ್ಬಿಟ್ವಿ ಗುರು ನಾವು ಇಲ್ಲಿ. ಬರ್ಬೇಕು ಮಜಾ ದೇವಾ, ವಾಪಸ್ ಹೋಗ್ಬಿಡೋಣ ಅನ್ಸ್ತಿದ್ಯಲ್ಲಪ್ಪ. वो फॉल्स के लिए कैसे जाना है? बाइक जा सकता है क्या? हाँ उधर है। Okay thank you.
ನಮಸ್ಕಾರ, Content Cartಗೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ಹಿಮಾಲಯನ್ ಬೈಕ್ ನ ರೆಂಟ್ಗೆ ಅಂತ ತಗೊಂಡ್ವಿ. ಅಲ್ಲಿಂದ ಸೊಲಂಗ್ ವ್ಯಾಲಿ ಹೋಗ್ತಾ ಇದ್ವಿ. ಮಧ್ಯದಲ್ಲೇ ಜಿಪ್ ಲೈನ್ ಟ್ರೈ ಮಾಡಿದ್ವಿ. ಅದ್ರ ನಂತರ ಲಾಂಗೆಸ್ಟ್ ಟನಲ್ ಅಟಲ್ ಟನಲ್ ನ ಕ್ರಾಸ್ ಮಾಡಿ ಸಿಸ್ಸು ವಾಟರ್ ಫಾಲ್ ಕಡೆ ಹೋಗ್ತಿರುವಾಗ ನಮ್ಮ ಲಾಸ್ಟ್ ವಿಡಿಯೋ ಎಂಡ್ ಆಗಿದೆ. ಸೊ ಅಲ್ಲಿಂದ ಈ ವಿಡಿಯೋದಲ್ಲಿ ಮುಂದುವರಿಯುತ್ತೆ.
ಓಕೆ,
ये क्या चाहिए आपको?
ठंडा cool drink.
ठंडा Okay done.
ನಾವು ಆಕ್ಚುಲಿ ಹೆಲಿಕ್ಯಾಪ್ಟರ್ ರೈಡ್ ಅನ್ಸುತ್ತೆ, ಎಷ್ಟು ಕೇಳಿ ನೋಡೋಣ ಅಂತ ಬಂದ್ರೆ
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಒಳಗಡೆ ಕೂತ್ಕೊಂಡಿರೋರು BJP politician ಅಂತೆ. ನಮಗ್ ಗೊತ್ತಿಲ್ಲ, ಅವರು ಏನೋ ರೈಡ್ ಹೋಗಕ್ ಕೂತಿದ್ದಾರೆ ಅಂತ ಅನ್ಕೊಂಡ್ವಿ.
ಅದನ್ನು ಇದಕ್ಕೂ ಏನಾದ್ರೂ ಜುಗಾಡ್ ಮಾಡ್ಬಿಡೋಣ, ಯಾರನ್ನಾದ್ರು ಕೇಳ್ಬಿಟ್ಟು ಒಂದ್ ರೈಡ್ ತಗೊಂಡ್ಬಿಡೋಣ ಅಂತ ಇದ್ದೆ. ಅಜೀಬ್ ಆಗೋಯ್ತು ಗುರು ಇಲ್ಲಿ ಕೇಳಿ. ನಾವು ಬೇರೆ ಈಗ ಕೇದಾರ್ನಾಥಿಗೆ ಹೋಗೋದಿದ್ರೆ ರೈಡ್ ಕೊಡ್ತಾರಲ್ಲ, ಹೆಲಿಕಾಪ್ಟರ್ ರೈಡು, ಆ ಥರ ಇರುತ್ತೆ. ಸ್ವಲ್ಪ ಮಾತಾಡಿ ಜುಗಾಡ್ ಮಾಡ್ಬಿಟ್ಟು ಹೆಂಗಾದ್ರೂ ಕಡಿಮೆ ಒಪ್ಸ್ಕೊಂಡ್ಬಿಡೋಣ ಅಂತೆಲ್ಲ ಪ್ಲ್ಯಾನು.
ನೋಡಿದ್ರೆ ಒಳಗಡೆ ಕೂತಿರೋ ಸೆಲೆಬ್ರಿಟಿ.
ಬಕ್ರಾಗ್ಬಿಟ್ವಿ ಗುರು ನಾವು ಇಲ್ಲಿ.
ಏ ಯಾರು ಅಂತ ನೋಡಿದ್ರೆ ನಮ್ಮೆಲ್ಲರ ಫೇವ್ರೆಟ್ ಆಕ್ಟರ್ ಕಂಗನಾ ಮೇಡಮ್ ಅವರಿದ್ದಾರೆ.
ಕಂಗನಾ. ಬಾ ಈಗ ಫಾಲ್ಸ್ಗೆ ಹೋಗೋಣ.
ಫಾಲ್ಸ್ಗೆ ನಡ್ಕೊಂಡು ಹೋಗ್ಬೇಕು, ಹೆಲಿಕಾಪ್ಟರ್ ಇಲ್ಲ ಏನಿಲ್ಲ. ಸೊ ನಾವು ತೋರಿಸಿರೋ ಫಾಲ್ಸ್ಗೆ ಹೋಗ್ಬೇಕು ಅಂತಂದ್ರೆ ಜಿಪ್ ಲೈನ್ ಒಂದೇ ದಾರಿ, ಬೇರೆ ವೇ ಇಲ್ಲ. ಬೈಕು ಕಾರುಗಳೆಲ್ಲ ಹೋಗಲ್ಲ. ಇದನ್ನ ದಾಟ್ಕೊಂಡು ಅದ್ರ ನಂತರ ಸ್ವಲ್ಪ ಟ್ರೆಕ್ಕಿಂಗ್ ಮಾಡಿದ್ರೆ ಫಾಲ್ಸಿಗೆ ಹೋಗ್ಬೋದು. ಸೊ ಮತ್ತೆ ಇಲ್ಲಿ ಜಿಪ್ ಲೈನ್ಗೆ ಪೇ ಮಾಡಿದೀವಿ 500 ಪರ್ ಕಪಲ್.
ಅಣ್ಣ ಸ್ವಲ್ಪ ಗಟ್ಟಿ ಕಟ್ಟೋಣ, ನಂಗಿರೋದು ಒಂದೇ ಗಂಡ.
ಸೆಕೆಂಡ್ ಟೈಮ್ ಏನು ಅನ್ನಿಸ್ತಾ ಇಲ್ಲ, ಪ್ರಾಕ್ಟೀಸ್ ಆಗೋಯ್ತು ಒಂಥರ. ಆ ವಾಟರ್ ಫಾಲ್ ಹತ್ರ ಹೋಗ್ತಾ ಇದೀವಿ. ಇಲ್ಲಿ ಸ್ವಲ್ಪ ಟ್ರೆಕ್ ಮಾಡಿದ್ರು ಜಾಸ್ತಿ ಸುಸ್ತಾಗುತ್ತೆ. ಈಗ ಟ್ರೆಕ್ಕಿಂಗ್ ಸ್ಟಾರ್ಟ್.
ಅಷ್ಟಾದ್ರಿಂದ ಇಲ್ಲಿ ಬಂದ್ರೆ
ಸಿಕ್ಕಾಪಟ್ಟೆ ಸುಸ್ತಾಗತ್ತೆ.
ಹೆಂಗೆಂಗೋ ಇದೆ ದಾರಿ.
ಹಾಂ, ಉಫ್, ಸಿಸ್ಸು ವಾಟರ್ ಫಾಲ್ ಎಷ್ಟು ಅಷ್ಟರಲ್ಲಿ ಸುಸ್ಸು ಮಾಡ್ಕೋಬೇಕು.
ಅಬ್ಬಾ,
ಬಾ, ಈಗ ನಾವು ಬಂದಿದ್ದೇನು ಭಾಳ ದೂರ ಇಲ್ಲ ನೋಡಿ, ಇಷ್ಟೇ
ಬೆಳಗ್ಗೆ ಇಷ್ಟೇ ಅನ್ಸುತ್ತೆ.
ಅಷ್ಟೇ ಅಷ್ಟೇ ದೂರದಿಂದ ಬಂದಿರೋದು. ಸುಸ್ತು ಜಾಸ್ತಿ ಆಗತ್ತೆ ಗುರು. ಬಾಯ್ ಕಂಗನ, ಬರಕ್ಕಿಲ್ರ ನೀವು ಇಲ್ಲಿಗೆ ಬರಕ್ಕಿಲ್ರ,
ಬರ್ಬೇಕು.
ನೀವು ಸಿಸ್ಸು ವಾಟರ್ ಫಾಲ್ ಬರ್ಬೇಕು. ಮಜಾ. ಇಲ್ಲೆಲ್ಲ ಅಂಗಡಿಗಳಿದೆ, ಮ್ಯಾಗಿ, ಆಮ್ಲೆಟ್, ಈ ಸಿಟಿ
ETC
ETC ETC ಹತ್ತಿ ಹತ್ತಿ ಎಕ್ಸೆಟ್ರಾ ಹೋಗಿ ಹ್ಯಾಟೆಸ್ಟ್ರಾ ಆಗೋಯ್ತು, ಸುಸ್ತಾಗೋಯ್ತು. ವರ್ಕೌಟ್ ಡೈಲಿ ಮಾಡ್ಬೇಕಪ್ಪ, ಕಾರ್ಡಿಯೋ ಜಾಸ್ತಿ ಮಾಡ್ಬೇಕು ಇನ್ಮೇಲೆ ಗುರು. ಇಲ್ಲಿ ಅದು ಇದು ಅಕ್ಷಯ ಪಾತ್ರ ಥರನೇ ಅಕ್ಷಯ ಯಾತ್ರೆ ಆಗ್ಬಿಟ್ಟಿದೆ.
ಹೋದಷ್ಟು ದೂರ
ಹೋದಷ್ಟು ಹೋಗ್ತಾನೇ ಇರಬೇಕು, ಇನ್ನೂ ಅಷ್ಟು ದೂರ ಹೋಗ್ಬೇಕು.
ಹಿಂಗೆ ಹೋಗ್ಬಿಡೋಣ,
ಅಯ್ಯೋ ದೇವಾ, ವಾಪಸ್ ಹೋಗ್ಬಿಡೋಣ ಅನ್ಸ್ತಿದ್ಯಲ್ಲಪ್ಪ.
ಶಾರ್ಟ್ ಕಟ್ಟು ಹಿಂಗೆ ಹೋಗ್ಬಿಡೋಣ.
ಹಾಂ ಸರಿ ಬಾ. ಈಗ ನೀವು ನೋಡ್ತಾ ಇದ್ದೀರಾ ಸಿಸ್ಸು ವಾಟರ್ ಫಾಲ್.
ಹೆಂಗಿದೆ ಲಾವು?
ಸೂಪರ್ ಆಗಿದೆ. ಏನ್ ನೇಚರ್ನ ಹೆಂಗ್ ವರ್ಣಿಸೋದು, ಏನ್ ಹೇಳಿದ್ರು ಕಮ್ಮಿನೇ.
ಹುಡುಗರ ಹತ್ರ ಕ್ಯಾಮ್ರಾ ಇರಬಾರ್ದು. ರೀಸನ್ ಏನ್ ಗೊತ್ತಾ? ನೋಡಿ ಇಲ್ಲಿ ನನ್ನ ಪರಿಸ್ಥಿತಿ. ಕ್ಯಾಮ್ರಾ ಹಾಕೊಂಡು, ಬ್ಯಾಗ್ ಹಾಕೊಂಡು, ಈ ಕಡೆ ಗೋಪುರನು ಹಿಡ್ಕೊಂಡು ಶೂಟು ಮಾಡಬೇಕು, ಅವ್ರ ಫೋಟೋನು ತೆಗಿಬೇಕು. ಇದು ನೋಡಪ್ಪ, ಇದು ಫುಲ್ ಸ್ಲಿಪ್ ಇದೆ. ಸೊ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನೀರಿದೆ, ಅಲ್ಲಿ ತನಕ ಹೋಗೋಣ. ರಿಸ್ಕ್ ತಗೊಳ್ಳಲ್ಲ, ಸಾಹಸ ಮಾಡಕ್ ಬಂದಿಲ್ಲ ನಾವು, ಎಂಜಾಯ್ ಮಾಡಕ್ ಬಂದಿರ್ತೀವಿ. ಫುಲ್ ಜಾರುತ್ತೆ, ಸ್ಲಿಪ್ ಆಗುತ್ತೆ, ಮಳೆ ತರ ಬೀಳ್ತಾ ಇರುತ್ತೆ ಒಂಥರ ಹನಿಗಳು ಒಂದ್ಸರ. ಇಲ್ಲೇ ಆರಾಮಾಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೊರಡೋಣ. ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ. ಇದೇ ನೋಡಿ ಮನಾಲಿಯ ಮಾಲ್ ರೋಡ್.
ಟೆಂಪಲ್
ಹೊರಗಡೆಯಿಂದ ಬಂದವರು ಯಾರೋ ಒಬ್ರು ಲಾಗಲ್ಲಿ ತೋರಿಸಿದ್ರಂತೆ, ಈ ಹೋಟೆಲಲ್ಲಿ ತುಂಬಾ ಚೆನ್ನಾಗಿ ಕೊಡ್ತಾರೆ ಫುಡ್ ಅಂತ. ಸೊ ಬಂದಿದ್ದೀವಿ, ಟೇಸ್ಟ್ ಮಾಡಿ ನೋಡಬೇಕು.
ಹಿಮಾಚಲ್ ಲೋಕಲ್ ಡಿಶ್ ಸಿದ್ದು ಅಂತ ಇಲ್ಲಿ ಫೇಮಸ್.
ಸೊ ಸಿದ್ದುನು ಟ್ರೈ ಮಾಡಿ ನೋಡೋಣ, ಬಾದಾಮ್ ಮಿಲ್ಕ್ನು ಟ್ರೈ ಮಾಡಿ ನೋಡೋಣ, ಇನ್ನೇನಾದರೂ ಸ್ಪೆಷಲ್ ಐಟಮ್ ಇದ್ರೆ ಅದನ್ನು ಟ್ರೈ ಮಾಡಿ ನೋಡೋಣ.
ಬಾದಾಮ್
ಇದೇ ಸಿದ್ದು ಅಂತಂದ್ರೆ ಮಯೋನೀಸ್ ಅನ್ಸುತ್ತೆ ಅಷ್ಟು. ಆ್ಯಂಡ್ ಇದು ನಾನು ಆರ್ಡರ್ ಮಾಡಿರೋ ಬಾದಾಮ್ ಮಿಲ್ಕ್. ಸೊ ಈ ಫುಡ್ನ ಟೇಸ್ಟ್ ಮಾಡಿ ಹೇಳ್ತೀವಿ ಹೇಗಿತ್ತು ಅಂತ.
ಫಸ್ಟ್ ಇದನ್ನ ಸ್ಟಫಿಂಗ್ಸ್ ತಗೊಂಡು
ನೋಡಿ, ಇದು ಒಳಗಡೆ ಸ್ಟಫಿಂಗ್ಸ್ ಇದೆ, ಕಾಣಿಸ್ತಿದ್ಯಾ? ನಿಜ ಹೇಳ್ಬೇಕು ಅಂದ್ರೆ ಏನೋ ಸೂಪರ್ ಆಗಿದೆ, ಆ ಥರ ಏನೂ ಇಲ್ಲ.
ಓಕೆ,
ಎವ್ರೇಜ್ಗಿಂತ ಸ್ವಲ್ಪ ಕಮ್ಮಿನೇ ಹೇಳ್ಬೋದು.
ಒನ್ ಟೈಮ್ ತಿನ್ಬೋದು ಅಷ್ಟೇ.
ಒನ್ ಟೈಮ್ ಇಲ್ಲಿದ್ದು ಹೊಸ ಡಿಶ್ ಆಗಿರೋದ್ರಿಂದ ಟ್ರೈ ಮಾಡ್ಬೋದು ಅಷ್ಟೇ ಬಿಟ್ರೆ. Okay, let me try this.
ಇದು ಸೂಪರ್ ಆಗಿದೆ. This is nice.
So ಹೀಗಿತ್ತು ನಮ್ಮ ಮನಾಲಿಯ ಮೊದಲನೇ ದಿನ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, and see you in the next video.